ಸ್ಮಶಾನದಲ್ಲಿ ಕೆಲಸ ಮಾಡುವ ನೌಕರರಿಗೆ ಇದೆಂತಹ ಅನ್ಯಾಯ? ರುದ್ರಭೂಮಿ ಚಿತಾಗಾರ ಸಿಬ್ಬಂದಿಗಳಿಗೆ ಸಂಬಳನೇ ಸಿಗ್ತಾ ಇಲ್ವಾ? ಬೆಂಗಳೂರಿನಲ್ಲಿ ಎಂಟು ತಿಂಗಳಿನಿಂದ ಸಂಬಳ ಇಲ್ಲದೆ ನೌಕರರು ಪರದಾಡ್ತಾ ಇದ್ದಾರೆ. ಒಂದಲ್ಲ ಎರಡಲ್ಲ, ಸುಮಾರು ಎಂಟು ತಿಂಗಳಿನಿಂದ ಸಂಬಳನೇ ಬಂದಿಲ್ವಂತೆ. ಮೃತದೇಹಗಳಿಗೆ ಮುಕ್ತಿ ನೀಡುವ ಹರಿಶ್ಚಂದ್ರರಿಗೆ ಎಂತಹ ಪರಿಸ್ಥಿತಿ ಇದು? ರುದ್ರಭೂಮಿ ನೌಕರರಿಗೆ ಸಂಬಳ ನೀಡೋದಿಕ್ಕೆ ಜಿಬಿಎ ಬಳಿ ಹಣನೇ ಇಲ್ವಾ? ಜಿಬಿಎ ವ್ಯಾಪ್ತಿಯಲ್ಲಿ ಸುಮಾರು ನೂರ ನಲವತ್ತೈದು ಮಂದಿ ಸ್ಮಶಾನ ಸಿಬ್ಬಂದಿ ಕೆಲಸ ಮಾಡ್ತಿದ್ದಾರೆ. ರುದ್ರಭೂಮಿ ಚಿತಾಗಾರ ಸಿಬ್ಬಂದಿಗೆ ತಿಂಗಳಿಗೆ ಹತ್ತು ಸಾವಿರ ಸಂಬಳ ಇದೆ. ಕಳೆದ ಫೆಬ್ರವರಿಯಿಂದ ನೌಕರರಿಗೆ ಸಂಬಳನೇ ಬಂದಿಲ್ವಂತೆ. ಜಿಬಿಎ ಸಂಬಳವನ್ನೇ ಕೊಟ್ಟಿಲ್ಲ. ಸಂಬಳ ನೀಡಿ ಅಂತ ಪ್ರತಿನಿತ್ಯ ಮನವಿ ಮಾಡಿದ್ರೂ ಕೂಡ ಏನು ಪ್ರಯೋಜನ ಇಲ್ಲ, ನೋ ಯೂಸ್ ಅಂತ ಹೇಳ್ತಾರೆ ಸಿಬ್ಬಂದಿ. ನೋಡಿ, ಸಿಬ್ಬಂದಿ ಒಂದು ಕಡೆ ಸಂಬಳ ಇಲ್ಲ, ಮತ್ತೊಂದು ಕಡೆ ಮೂಲಭೂತ ಸೌಕರ್ಯಗಳಿಲ್ಲ. ಇರೋದಿಕ್ಕೆ ಮನೆ, ಎಂತಹ ಮನೆ, ಇಂತಹ ಮನೆಯಲ್ಲಿ ಎಲ್ಲರೂ ಕೂಡ ವಾಸ ಮಾಡ್ತಾ ಇದ್ದಾರೆ. ಹೆಣಗಳಿಗೆ ಅಂತ್ಯ ಸಂಸ್ಕಾರ ಮಾಡುವಂತಹ ನೌಕರರು ಪ್ರತಿನಿತ್ಯ ಪರದಾಡ್ತಾ ಇದ್ದಾರೆ.
ನಾವು ಇಲ್ಲಿ ಕಲ್ಪಲ್ಲಿ ಮಶಾನಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರುದ್ರಭೂಮಿ ಮತ್ತು ವಿದ್ಯುತ್ ಚಿತ್ತಾಗಾರ ನೌಕರರು ಸಂಘದಿಂದ ನಾನು ಸ್ಟೇಟ್ ಪ್ರೆಸಿಡೆಂಟ್ ಆಗಿದ್ದೀನಿ. ನಮ್ಮ ಕಮಿಷನರ್ ಸಾಹೇಬ್ರಿಗೆ ಸ್ಯಾಲ್ರಿ ಇನ್ನೂ ಆಗಲಿಲ್ಲ. ವಿಶೇಷವಾಗಿ ಸಿ ಎಂ ಸಾಹೇಬರ್ಗು, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ, ಡೆಪ್ಟಿ ಸಿ ಎಮ್ಗೂ ನಾವೊಂದು ಮನವಿ ಮಾಡ್ತೀವಿ. ನಾವು ಇರೋದು ಸರ್ ಇಡೀ ರಾಜ್ಯದಲ್ಲಿ ಕಡಿಮೆ ಜನ, ರುದ್ರಭೂಮಿ ಕೊನೆ ಕೆಲಸ ಮಾಡೋರು. ದಯವಿಟ್ಟು ನಮಗೆ ಡಿ ಗ್ರೂಪ್ ನೌಕರಾಗಿ ಮಾಡ್ಕೊಡ್ಬೇಕಂತ ಸಿ ಎಮ್ಗೂ ಡೆಪ್ಟಿ ಸಿ ಎಂ ಸರ್ಗೂ ಒಂದು ನಾವು ಮನವಿ ಇಕ್ತೀವಿ. ನಮ್ಮ ಸಂಘಟನೆಯಿಂದ, ನಮ್ಮ ಜನಗಳಿಂದ. ಸ್ಯಾಲ್ರಿಗಳು ಆಗ್ತಾ ಇಲ್ಲ ಸರ್, ದಯವಿಟ್ಟು ಮಾಡ್ಕೊಡ್ಬೇಕು. ಕಮಿಷನರ್ ಸಾಹೇಬ್ರಿಗೆ ಮೊನ್ನೆನೆ ನಿಮ್ಮ ಹತ್ರ ಮಾತಾಡ್ಕೊಂಡು ಬಂದಿದ್ದೀವಿ ಸರ್. ಸ್ಯಾಲ್ರಿಗಳು ಆಗ್ಲಿಲ್ಲ, ಅರವತ್ತು ವಯಸ್ಸಾಗಿದೆ ಅಂತ ಕೆಲವ್ರನ್ನ ನಿಲ್ಸ್ಬಿಟ್ಟಿದ್ದೀರಾ. ದಯವಿಟ್ಟು ಅವ್ರಿಗೆಲ್ಲ ಸ್ಯಾಲ್ರಿ ಮಾಡ್ಕೊಡ್ಬೇಕು. ಸುಮಾರು ಐವತ್ತೊಂದು ಮಶಾನ ಇದೆ ನಮ್ ಕೆಲಸ ಮಾಡೋ, ಹನ್ನೆರಡು ಎಲೆಕ್ಟ್ರಿಕ್ ಇದೆ ಇಡೀ ಬೆಂಗಳೂರಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.